ಅದರ ಪ್ರಯತ್ನ ಎಲ್ಲ
ನಿಮ್ದು ಡಬ್ಬಿಂಗ್ ಆಶಮ್ಮ.
ಆಶಮ್ಮ ಮಾಡಿದ್ರ? ಇಲ್ಲ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಎಲ್ಲೋ ನನ್ನ ವಾಯ್ಸ್ಗೆ ಸ್ವಲ್ಪ ಹತ್ರನೇ ಬಂದಿದೆ ಅದು.
ಹೌದೌದು.
ಅದರಿಂದ ಟೋಟಲ್ ಮೂವಿ ನನಗಂತೂ ತುಂಬ ಖುಷಿ ಕೊಡ್ತು.
ಆಲ್ಮೋಸ್ಟ್.
ಇನ್ನು ಅದನ್ನ ಮೇಲೆ ಎತ್ಕೊಂಡು ಹೋಗೋದು ನಿಮ್ಗಳ ಕೈಲಿದೆ. <laughs> Thank you all.
ಯಾಕೆ ಫೆಸ್ಟಿವಲ್?
ಸಿನಿಮಾಗಳಲ್ಲಿ ಆಮ್, ಮುಖ್ಯ ಪಾತ್ರವನ್ನು, ಲಾಸ್ಟ್ ಬಸ್ ಆಗಿರ್ಬೋದು, ಕಿರುಗೂರಿನ ಗಯ್ಯಾಳಿಗಳಾಗಿರ್ಬೋದು, ಕೌದಿ, ಹಜ್, ಈ ಥರ ಹಲವಾರು ಸಿನಿಮಾಗಳನ್ನು ಮಾಡಿದ್ದೀನಿ. ಆ, ಕಿರುತೆರೆಯಲ್ಲೂ ಮಹಾದೇವಿ ಅನ್ನೋ ಸೀರಿಯಲಲ್ಲಿ ಮಹಾದೇವಿ ಪಾತ್ರವನ್ನು ಮಾಡ್ತಾ ಇದ್ದೆ. ಆ, ಎಲ್ಲಿಂದ ಪ್ರಯಾಣ ಶುರುವಾಯಿತು ಅಂತ ಗೊತ್ತಿಲ್ಲ, ಆದರೆ ಪ್ರಯಾಣ ಮುಗಿಯೋ ಅಷ್ಟೊತ್ತಿಗೆ ನನಗೀಗ ಮೂರು ವರ್ಷದ ಒಂದು ಮಗಳಿದ್ದಾಳೆ. ಸೊ ಈಗ ಇದನ್ನು ನೋಡಿದಾಗೆ, ಶೈಲಜಾ ಮ್ಯಾಮ್ ಹೇಳ್ದಾಗೆ, ನಾವು ಶುರು ಮಾಡಿದಾಗ ಎಷ್ಟೊಂದು ಅನ್ನಿಸ್ದಲೇ ಇರೋದು ಅಥವಾ ನಮಗೆ ಅದರ ಬಗ್ಗೆ ಗಮನ ಹರಿಸ್ದಲೇ ಇರೋದು, ಈ ಸತಿ ನಾವು ಅದನ್ನು ಇಡೀ ಚಿತ್ರನ ನೋಡಿದಾಗ ಸಾಕಷ್ಟು ಬಾರಿ ಓ ಇದು ಇತ್ತಾ ಈ ಕಥೆ, ಅನ್ಕೊಂಡಿದ್ವಾ ಹೀಗೆ ಅಂತ ಅನ್ಸಿದ್ದ ಸನ್ನಿವೇಶಗಳು ಜಾಸ್ತಿ ಇತ್ತು.
ಲಾಸ್ಟ್ ಬಸ್ಸಲ್ಲಿ.
ನಾನು ಆಕಾಶ್ ಪಕ್ಕನೇ ಕೂತ್ ನೋಡ್ತಾ ಇದ್ದೆ ಸಿನಿಮಾನ. ಅವಾಗ ಏನಾಗತ್ತೆ ಹೇಳು, ಏನಾಗತ್ತೆ ಹೇಳು ಅಂತ ಐದೈದು ನಿಮಿಷಕ್ಕೂ ಸಮಾಧಾನ, ನೋಡು ಫಿಲಮ್ನ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ನನಗೆ ಬಹಳ ಕಾಂಪ್ಲಿಕೇಟೆಡ್ ಅಂತ ಹೇಳಲ್ಲ, ಆದರೆ ಬಹಳ ಮುಖ್ಯವಾದ ಸಬ್ಜೆಕ್ಟ್ ಬಹಳ ಸರಳವಾಗಿ ಹೇಳ ಹೇಳಿ ಮುಗಿಸಿದ್ದಾರೆ. ಸೊ ಹಾಗಾಗಿ ಇಡೀ ತಂಡಕ್ಕೆ, ನಾವು ಮಗುನ ಬೆಳೆಸ್ಬೇಕಾದ್ರೆ ಹೇಳ್ತೀವಿ, ಒಂದು ಮಗುನ ಬೆಳೆಸೋಕ್ಕೆ ಇಡೀ ಒಂದು ವಿಲೇಜೇ ಬೇಕು, we need a village to raise a child ಅಂತ ಹೇಳ್ತೀವಿ. ಅದು ಸಿನಿಮಾಗಳಿಗೂ ಅಷ್ಟೇ ಮುಖ್ಯ. ನಮಗೆ ಒಬ್ಬರಿಂದ ಸಿನಿಮಾ ಆಗೋದೇ ಇಲ್ಲ, ಇಡೀ ತಂಡ ಒಟ್ಟಿಗೆ ಬಂದಾಗ ಮಾತ್ರ ಒಂದು ಸಿನಿಮಾ ಆಗೋದು. ಆ್ಯಂಡ್ ಈ ಸಿನಿಮಾ ಇಷ್ಟು ಅದ್ಭುತವಾಗಿ ಆಗಿದೆ. ಆ್ಯಂಡ್ ನನಗೆ ಇದನ್ನು ನೋಡಿದಾಗ ಓ ಇದಾದ್ಮೇಲೆ ಹಿಂಗಾಗತ್ತಾ ಅಥವಾ ಹಿಂಗೆ, and ending was very surprising. ಯಾಕೆಂದರೆ ಸರಳವಾಗಿ ಅದನ್ನು ಮುಗಿಸಿದ್ದಾರೆ, ಯಾವ ಆಡಂಬರ ಇಲ್ಲ. ಅಥವಾ ನಾವು ಯಾವ್ದಾದ್ರು ಒಂದು ಕಾಂಪ್ಲಿಕೇಟೆಡ್ ವಿಷಯ ಹೇಳಬೇಕು ಅಂದರೆ ಓ ಇದನ್ನು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡಿದ್ರೆ ಜನರಿಗೆ ತಲುಪ್ಬೋದು ಅನ್ನೋದಿರುತ್ತೆ. ಆದರೆ I have seen Aditya for a very long time, and ನಾನು ಎವಿಡೆನ್ಸಲ್ಲಿ ನಾನು ಫಾರೆನ್ಸಿಕ್ ಆಫೀಸರ್ ಮಾಡಿದಾಗ he played the second lead. So ಹಾಗಾಗಿ though we didn't meet on set, ನಾವು we had a connection and we kept talking. ನಾವು ಯಾವ್ದಾದ್ರು ಒಂದು ವಿಷಯ, ಸಿನಿಮಾ ಆಗಿರ್ಬೋದು, ಬದುಕಾಗಿರ್ಬೋದು, ಈ ಥರ ಮಾತಾಡ್ತಾನೆ ಇರ್ತಾ ಇದ್ವಿ.